ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ತುಂಬ ದಿನ ಆಯ್ತಲ್ವಾ ಈ ಥರ ಕ್ಯಾಮ್ರಾದ ಮುಂದೆ ಮಾತಾಡಿ, ನಾನು ಬರೀ ವಾಯ್ಸ್ ಓವರ್ ಕೊಟ್ಟು ವಿಡಿಯೋ ಹಾಕೋದೇ ಆಗ್ತಾ ಇತ್ತು. ಇವತ್ತು ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಸೋಮವಾರ ಸ್ನೇಹಿತರೆ. ಪಾಪುನ ಸ್ನಾನ ಮಾಡಿಸಿ ಮಲಗಿಸಿದ್ದೀನಿ. ನಮ್ಮ ಮನೆಯವರು ಈಗಷ್ಟೇ ಬಾಡಿಗೆ ಹೋದರು, ಹೋಗ್ತಾ ಇದ್ದಾರೆ, ಗಾಡಿ ಸೌಂಡ್ ಆಗ್ತಾ ಇದೆ ಅಲ್ಲಿ. ಇನ್ನು ನಾನು ಮಧ್ಯಾಹ್ನಕ್ಕೆ ಅಡುಗೆನ ತಯಾರು ಮಾಡ್ತಾ ಇದ್ದೀನಿ. ಇವತ್ತು ಹೆಸರು ಕಾಳಿನ ಹೆಸರು ಕಾಳು ಕಡಲೆಕಾಳನ್ನ ಮೊಳಕೆ ಬರ್ಸಿದ್ದೆ, ಅದ್ರದ್ದು ಸಾಂಬಾರು ಮಾಡ್ತಾ ಇದ್ದೀನಿ. ನಿಮಗೆ ಇದೆಲ್ಲ ಕೆಲಸ ನಡೀತಾ ಇದೆ, ಕೇಳಿಸ್ತಾ ಇದೆ ಸೌಂಡು. ಇದೇ ಕಾರಣಕ್ಕೆ ನಾನು ವಿಡಿಯೋಗೆ ವಾಯ್ಸ್ ಓವರ್ ಕೊಡೋದು. ವಾಯ್ಸ್ ಓವರ್ ಕೊಟ್ಟಿದ್ದ ವಿಡಿಯೋ ನೋಡೋಕೆ ಅಷ್ಟೊಂದು ಜನ ಇಷ್ಟಪಡಲ್ಲ, ಈ ಥರ ಎದ್ರಿ ಮಾತಾಡಿದ್ದು ನೋಡೋಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ನನ್ನ ವಿಡಿಯೋ ಸ್ವಲ್ಪ ಕಮ್ಮಿ ವ್ಯೂಸ್ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ ಈ ಕಾರಣಕ್ಕೆ ಅಂತ. ಆದರೆ ಕಾರಣನೂ ಗೊತ್ತಾಗ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಸೌಂಡು. ನಮ್ಮ ಮನೆ ಎದುರುಗಡೆ ಮನೆಗೆ ಒಂದು ಮನೆ ಕಟ್ತಾ ಇದ್ದಾರೆ, ಅಲ್ಲಿ ಏನಾದರೂ ಕೆಲಸ ನಡೀತಾನೆ ಇರುತ್ತಲ್ವ, ಹಾಗಾಗಿ ಸೌಂಡ್ ಜಾಸ್ತಿ. ನಾನು ಈ ಥರ ಮಾತಾಡೋಕ್ಕೆ ಆಗಲ್ಲ ಹೆಚ್ಚು. ಹಾಗಾಗಿ ನಾನು ಈ ಥರ ಮಾತಾಡೋ ವಿಡಿಯೋನ ಮಾಡೋಕ್ಕಾಗಿರಲಿಲ್ಲ, ಸಾರಿ. ಇನ್ನು ಆದಷ್ಟು ವಿಡಿಯೋನ ಮಾಡೋಕ್ಕೆ ಶುರು ಮಾಡ್ತಾಯಿದ್ದೀನಿ ಮಾಡ್ತೀನಿ. ಇವತ್ತು ವಿಡಿಯೋನ ಶುರು ಮಾಡಿದ್ದೀನಿ. ಇವತ್ತಿನ ವಿಡಿಯೋ ಹೇಗೆ ಹೋಗುತ್ತೆ ಬನ್ನಿ ನೋಡ್ಕೊಳ ನೋಡೋಣ. ಹ್ಞೂ ಇನ್ನು ಈ ಕಡೆ ಸಾಂಬಾರಿಗೆ ಹೆಸರು ಕಾಳನ್ನ ಸ್ವಲ್ಪ ಹಾಗೆ ಬೇಯಲಿ ಅಂತ ಹೇಳಿ ಈ ಥರ ಒಗ್ಗರಣೆಯಲ್ಲೇ ಬೇಯಲಿ ಅಂತ ಹಾಗೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟಿದ್ದೆ. ಈ ಕಡೆ ಖಾರ ಎಲ್ಲನೂ ಕೂಡ ರುಬ್ಕೊಂಡಿದ್ದೀನಿ. ವಾಯ್ಸು ಹೇಗೆ ಕೇಳಿಸ್ತಿದೆ ಗೊತ್ತಿಲ್ಲ, ನೋಡೋಣ, ಮಾತಾಡ್ತಿದ್ದೀನಿ ಒಟ್ಟು. ಇನ್ನು ಸ್ನೇಹಿತರೆ, ಹೇಗೆ ಬರ್ತಾಯಿದೆ ವಿಡಿಯೋ ಪ್ಲೀಸ್ ಕಮೆಂಟ್ ಮಾಡಿರಿ. ನನ್ನ ವಿಡಿಯೋದು ಇದೆಲ್ಲ ಕಮ್ಮಿನೇ ಆಗೋಗೈತೆ ವ್ಯೂಸು ಅದೆಲ್ಲನೂ. ಹಿಂಗೆ ಆದರೆ ಕಷ್ಟ ಆಕತ್ತೆ ನಾನು ಯೂಟ್ಯೂಬಲ್ಲಿ ಮುಂದುವರೆಯೋದು. ಪ್ಲೀಸ್ ಸಪೋರ್ಟ್ ಮಾಡಿರಿ. ಈಗ ಅದಕ್ಕೆ ರುಬ್ಬಿರೋ ಖಾರನೆಲ್ಲ ಹಾಕ್ತೀನಿ. ಇದ್ರ ರೆಸಿಪಿನ ಇನ್ನೊಂದು ಬಾರಿ ತಿಳಿಸ್ತೀನಿ. ನಾನು ಒಂದು ಅಂದಾಜಿನ ಮೇಲೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ, ನನಗೇನು ಅಡುಗೆ ಎಲ್ಲ ತುಂಬ ಗೊತ್ತು ಅನ್ನೋ ಥರ ಇಲ್ಲ. ನನಗೆ ಹೆಂಗೆ ಬೇಕೋ ಯಾವ ಥರ ಅನುಕೂಲನ ಹಂಗಂಗೆ ಮಾಡ್ಕೊತ ಹೋಗ್ತೀನಿ. ಹಾಗಾಗಿ ಇಂಥ ಇದನ್ನೇ ಹಾಕ್ಬೇಕು ಇಷ್ಟೇ ಹಾಕ್ಬೇಕು ಅನ್ನೋ ಥರ ಏನು ಜಾಸ್ತಿ ನಾ ಇದು ಮಾಡಲ್ಲ. ಹಾಗಾಗಿ ತೋರ್ಸಕ್ಕೂ ಒಂಥರ ಹಂಗಂತ ಏನೇನೋ ಹಾಕಿ ಮಾಡ್ತಾಳೆ ಅಂತ ಅನ್ಕೊಂಬೇಡಿ ಸ್ನೇಹಿತರೆ. ಹಾಗೆ ನಾನು ಅನುಕೂಲಕ್ಕೆ ತಕ್ಕಂಗೆ ನೋಡಿ. ಈ ಥರ ಜಾರಲ್ಲೆಲ್ಲ ಏನು ಉಳಿಸ್ಲೇಬಾರ್ದು, ವೇಸ್ಟ್ ಮಾಡಬಾರ್ದು, ಎಲ್ಲನೂ ಹಾಕಬೇಕು. ಇಲ್ಲೆಲ್ಲ ಜಾರ್ ಗೀರ್ ಮುಚ್ಚಳ ಎಲ್ಲ ತೊಳೆದು ನೀಟಾಗಿ ಹಾಕ್ಬಿಡ್ಬೇಕು, ಯಾಕೆ ವೇಸ್ಟ್ ಮಾಡ್ಬೇಕಲ್ವಾ. ಹಾಗಾಗಿ ಪಾಪ ಹೇಳೋದ್ರಾಗೆ ಬೇಗ ಬೇಗ ಅಡುಗೆ ಆಗಬೇಕು. ಅನ್ನ ಆಗಿದೆ, ಸಾಂಬಾರು ಒಂದು ಬಿಸಿ ಆದರೆ ಆಯಿತು.
ಇನ್ನು ಇವತ್ತು ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ತಿಂದು ಸ್ನಾನ ಪೂಜೆ ಎಲ್ಲ ಮುಗಿಸಿ ಒಂದು ಸ್ವಲ್ಪ ಬೇರೆ ಏನೋ ಪರ್ಸ್ನಲ್ ಕೆಲಸ ಇತ್ತು, ಅದನ್ನು ಮುಗಿಸಿ ಈಗ ಅಡುಗೆ. ಇವಾಗ ಟೈಮ್ ಬಂದು ಹನ್ನೆರಡು ಗಂಟೆ ಏನೋ ಇರ್ಬೋದು, ಆಗುತ್ತೆ ಒಂದು ಒಂದು ಗಂಟೆ ಒಳಗೆ ಆಗುತ್ತೆ. ಒಂದು ಗಂಟೆಗೆ ಕರೆಕ್ಟಾಗಿ ಊಟ ಮಾಡ್ತೀವಿ ಅನ್ನೋರು ಯಾರೂ ಇಲ್ಲ ನಮ್ಮ ಮನೆಗೆ, ಹಾಗಾಗಿ ನಡೆಯುತ್ತೆ ನಿಧಾನ ಆದ್ರೂ. ಹಾಗೆ ಅದಕ್ಕೆ ಉಪ್ಪೇ ಹಾಕಿಲ್ಲ, ಹಿಂಗೆ ಸಾರು ಮಾಡಿಟ್ಬಿಟ್ರೆ ಮತ್ತೆ ನೆನಪಿಂದ ಉಪ್ಪು ಹಾಕೋಣ. ಕುದೀಲಿ ಚೆನ್ನಾಗಿ, ಆಮೇಲೆ ರುಚಿ ನೋಡೋಣ ಹೆಂಗಾಗಿದೆ ಅಂತ. ಇನ್ನು ಇದು ಕುದಿಯೋ ಕುದಿ ಬರೋದ್ರೊಳಗೆ ಒಂದೊಂದಿಷ್ಟು ಕೆಲಸ ಮುಗಿಸ್ಕೊಳ್ತೀನಿ. ಹ್ಞೂ ಇವಾಗ ಸ್ನೇಹಿತರೆ ಸಾಂಬಾರು ಕೂಡ ಕುದಿ ಬಂದಾಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹೆಸರು ಕಾಳು ಕಡಲೆಕಾಳನ್ನ ಮೊಳಕೆ ಬರೆಸಿ ಅದರದ್ದು ಸಾಂಬಾರು ಚೆನ್ನಾಗಾಗಿತ್ತು. ನೋಡ್ಬೋದು ಚೆನ್ನಾಗಿ ಕುದೀತಾ ಇದೆ. ನನಗೊಂದು ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಜಾಸ್ತಿ ಆಯಿತು ಅಂತ ಅನ್ನಿಸ್ತಾ ಇತ್ತು.
ಸ್ನೇಹಿತರೆ, ಇವಾಗ ನೋಡಿದ್ರಲ್ವ ಸಾಂಬಾರು ಆಗಿದ್ದಾಯಿತು. ಇವಾಗ ಏನಂದರೆ ಸಾಂಬಾರು ಮಾಡೋಕ್ಕೆ ಕಾಯಿನ ಒಡ್ಕೊಂಡಿದ್ದೆ. ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ತುರ್ಕೊಂಡು ಉಳಿದಿದ್ದು ಕೂಡ ಈ ಥರ ತುರಿದು ಈ ಥರ ಒಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿ ಇಡ್ತೀನಿ. ಯಾಕೆಂದರೆ ಪಾಪು ಸಣ್ಣನಿದ್ದಾನೆ, ಈ ಥರ ಅವನು ಎಚ್ಚರಾಗಿದ್ದಾಗ ಆಡೋಕ್ಕೆ ಬಿಡ್ಕೊಂಡು ಇದನ್ನೆಲ್ಲ ಕೆಲಸ ಮಾಡೋಕ್ಕಾಗಲ್ಲ. ಕತ್ತಿ ಹತ್ರ ತುಂಬ ಚೂಪಿದೆ ಕತ್ತಿ, ಎಲ್ಲರೂ ಆಟ ಆಡ್ತಾ ಬಂದು ಏನೋ ಬಿದ್ದರೆ ಮಾಡಿದರೆ ಯಾಕೆ ಬೇಕು ಅಂತ ಅಂದು, ಹಾಗಾಗಿ ನಾನು ಅವ್ನು ಮಲಗಿದ್ದಾಗನೇ ಈ ಥರದ್ದೆಲ್ಲ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಈ ಥರ ತುರಿದು ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡೋದ್ರಿಂದ ನಮಗೆ ಕೆಲಸ ಬೇಗ ಬೇಗ, ತಿಂಡಿ ಮಾಡೋಕ್ಕಾದ್ರೂ ಬೇಗ ಕಾಯಿ ತುರಿ ಸಿಗುತ್ತೆ, ಪಲ್ಯ ಸಾಂಬಾರು ಎಲ್ಲ ಬೇಗ ಬೇಗ ಆಗೋಗ್ಬಿಡುತ್ತೆ. ಈ ಕಾಯಿ ತುರಿಯೋದು ಒಂದು ದೊಡ್ಡ ಕೆಲಸ ನನಗೆ, ಎಲ್ಲರಿಗೂ ಅಷ್ಟೇ ಅನ್ಕೊಂತೀನಿ. ಒಂದು ನಿಮಿಷ.
ಸ್ನೇಹಿತರೆ, ನಾನು ನಿಮ್ಮ ಜೊತೆ ಮಾತಾಡ್ತಾ ಕಾಯಿ ತುರಿಯೋಣ ಅಂತ ಅಂದ್ಕೊಂಡೆ. ಅಷ್ಟರೊಳಗೆ ನಮ್ಮ ಆಂಟಿ ಫೋನ್ ಮಾಡಿದರು. ಅವ್ರ ಜೊತೆ ಮಾತಾಡ್ತಾನೆ ಕಾಯಿ ತುರಿದು ಇಲ್ಲಿ ಮಾತಾಡ್ತಾನೆ ವೀಡಿಯೋನೂ ಕೂಡ ಮಾಡ್ತಾಯಿದ್ದೀನಿ, ಅವ್ರ ಜೊತೆ ಫೋನಲ್ಲಿ ಮಾತಾಡ್ತಾಯಿದ್ದೀನಿ. ಈಗ ಕಾಯಿ ತುರಿದಿದ್ದೆಲ್ಲ ಆಯಿತು, ಇವಾಗ ಬಾಕ್ಸಿಗೆ ಹಾಕಿಡ್ತಾಯಿದ್ದೀನಿ. ಏನಂದರೆ ನಮ್ಮ ಆಂಟಿ ಊರಲ್ಲಿ ಇವಾಗ ದೀಪಾವಳಿ, ಅಲ್ಲಿ ದೇವರು ಹೇಳಿದಾಗ ಮಾಡ್ತಾರೆ ದೀಪಾವಳಿನ. ಈಗ ಮಾಡ್ತಾರೆ ಈ ಬುಧವಾರ, ಗುರುವಾರ, ಶುಕ್ರವಾರ. ಹಾಗಾಗಿ ಹಬ್ಬಕ್ಕೆ ಕರೆಯೋಕ್ಕೆ ಅಂತ ಫೋನ್ ಮಾಡಿದರು, ಅವ್ರ ಜೊತೆ ಮಾತಾಡ್ತಾ ಇದ್ದೆ.
ಈ ಬಾರಿ ಹಬ್ಬಕ್ಕೆ ಹೋಗಲ್ಲ, ಬೇರೆ ಇನ್ನೇನೇನೋ ಬೇರೆ ಪ್ರೋಗ್ರಾಮ್ಗಳೆಲ್ಲ ನೆಕ್ಸ್ಟ್ ಇದೆ, ಅದಕ್ಕೆಲ್ಲ ಹೋಗಬೇಕು. ಹಾಗಾಗಿ ಈಗ ನಾನು ಹಬ್ಬಕ್ಕೆ ಹೋಗಲ್ಲ, ಅದೇ ಮಾತಾಡ್ತಾ ಇದ್ವಿ. ಅದಾದ ನಂತರ ಕಾಯೆಲ್ಲ ತುರಿದೆ. ಇದು ಅದು ಕಾಯಿ ತುರಿಯೋದ್ರಲ್ಲೇ ಅಷ್ಟು ಸರಿಯಾಗಿ ಹೋಗಲಿಲ್ಲ, ಹಂಗಾಗಿ ಚಿಪ್ಪಲ್ಲಿರೋದನ್ನ ನೀಟಾಗಿ ಸ್ಪೂನಲ್ಲಿ ತೆಗಿತಾ ಇದ್ದೀನಿ, ಯಾವುದು ಕೂಡ ವೇಸ್ಟ್ ಆಗಬಾರ್ದು ಅಂತ ಹೇಳಿ. ಹಾಗೆ ಇದೆಲ್ಲ ಕಾಯಿನೆಲ್ಲ ತುರಿದಿದ್ದಾದಮೇಲೆ ನಾನು ಅದನ್ನೆಲ್ಲ ಚೆನ್ನಾಗಿ ಒಂದು ಬಾಕ್ಸಿಗೆ ಹಾಕಿಟ್ಟು ಇನ್ನು ಅದನ್ನು ಕೂಡ ಫ್ರಿಜ್ಜಲ್ಲಿ ಇಡ್ತೀನಿ ಆ ಬಾಕ್ಸ್ನ. ತಿಂಡಿ ಮಾಡುವಾಗ ಸಾಂಬಾರು ಮಾಡುವಾಗ ಬೇಗ ಬೇಗ ಆಗುತ್ತೆ ಅಂತ ಹೇಳಿ. ಇವಾಗ ಅದನ್ನೆಲ್ಲ ಎತ್ತಿಟ್ಟು ಇನ್ನು ಕಾಯಿ ತುರ್ದಿದ್ದು ಮಿಷಿನ್ನು, ಅಂದರೆ ಮಿಷಿನ್ ಅಂದರೆ ಅದು ಕಾಯಿ ತುರಿಯೋದು, ಅದನ್ನೆಲ್ಲನೂ ತೆಗೆದು ತೊಳೆದಿಟ್ಟು ಇಡ್ತಾಯಿದ್ದೀನಿ. ಇನ್ನು ಪಾಪು ಇನ್ನೂ ಕೂಡ ಮಲಗಿದ್ದಾನೆ, ಅವನು ಎದ್ದೇಳೋದು ಸ್ವಲ್ಪ ಲೇಟೇನೆ ಇನ್ನೂ. ಅಲ್ಲಿವರೆಗೂ ನನ್ನ ಬಾಕಿ ಎಲ್ಲ ಕೆಲಸಗಳ್ನು ಮಾಡ್ಕೊಳ್ತೀನಿ. ಎಷ್ಟು ಕೆಲಸ ಮಾಡಿದರೂ ಹೆಣ್ಮಕ್ಳಿಗೆ ಏನು ಕೆಲಸಗಳು ಮುಗಿಯಲ್ಲ, ನಾನು ಪ್ರತಿ ಬಾರಿ ಹೇಳ್ತಾ ಇರ್ತೀನಿ. ಹಿಂದೆನೇ ಕಂಟಿನ್ಯೂ ಕೆಲಸಗಳು ಏನಾದರೂ ಒಂದು ಇದ್ದೇ ಇರುತ್ತೆ. ಹಾಗೆ ಇನ್ನು ಹಾಗೆಯೇ ನೋಡ್ತಾ ಇದ್ದೆ ಇಲ್ಲೆಲ್ಲ ಶೆಲ್ಫಲ್ಲಿ ಎಲ್ಲನೂ ಕ್ಲೀನ್ ಇದೆಯಾ ಅಂತ. ಅದಾದ ನಂತರ ನಾನಿಲ್ಲಿ ಇದನ್ನೆಲ್ಲ ಪಾತ್ರೆ ಎಲ್ಲ ತೊಳೆಯೋದಿತ್ತು, ಇದು ಮಿಕ್ಸಿ ಮಾಡಿಟ್ಟಿದ್ದು ಜಾರು ಅದೆಲ್ಲನೂ ಕೂಡ ಇನ್ನೂ ತೊಳೆಯೋದಿತ್ತು, ಅದನ್ನೆಲ್ಲನೂ ತೊಳಿತಾ ಇದ್ದೀನಿ. ಯಾಕೆ ಅಂದರೆ ಅದು ಕಾಯಿ ತುರಿದಿದ್ಮೇಲೆ ಅದನ್ನು ತೊಳಿಬೇಕಿತ್ತಲ್ಲ, ಹಂಗೆ ಫಸ್ಟ್ ಆ ಕೆಲಸ ಮುಗಿಸ್ಕೊಂಡೆ. ಅದಾದಮೇಲೆ ಪಾತ್ರೆಯನ್ನು ತೊಳಿತಾ ಇದ್ದೀನಿ. ಸಾಂಬಾರು ಮಾಡಿದ್ದಾದಮೇಲೆ ಕಾಯಿ ತುರಿದಿಟ್ಟು ಈ ಪಾತ್ರೆ ಎಲ್ಲನೂ ತೊಳ್ಕೊತಾ ಇದ್ದೀನಿ. ಇದೆಲ್ಲ ತೊಳೆದಿಟ್ಟರೆ ಆಲ್ಮೋಸ್ಟ್ ಒಂದು ರೇಂಜಿಗೆ ಕೆಲಸ ಎಲ್ಲ ಇವತ್ತಿನ ಮುಗ್ದಂಗೆ ಸ್ನೇಹಿತರೆ. ಹಂಗೆ ಬ ಮಧ್ಯಾಹ್ನ ಅಡುಗೆ ಈ ಥರ ಎಲ್ಲ ಮಾಡಿದರೆ ರಾತ್ರಿಗೆ ಇಷ್ಟೊಂದು ಏನು ಕೆಲಸ ಇರೋಲ್ಲ. ರಾತ್ರಿ ಸಾಂಬಾರಿದ್ದು ಸ್ವಲ್ಪ ಅನ್ನ ಮಿಕ್ಕಿದರೆ ಅದಕ್ಕೆ ಮುದ್ದೆ ಮಾಡ್ಕೊಂಬಿಡ್ತೀವಿ, ಸರಿ ಹೋಗ್ಬಿಡ್ತತೆ. ಸಾಂಬಾರು ಮಾಡಲಿಲ್ಲ ಅಂದಾಗಷ್ಟೇ ನನಗೆ ನೈಟಿಗೆ ಮತ್ತೆ ಅಡುಗೆ ಮಾಡಬೇಕು ಏನಾದರೂ ಹೊಸದಾಗಿ ಅಂತ ಆಗುತ್ತೆ. ಇವತ್ತು ಶು ಸೋಮವಾರ ನೋಡಬೇಕು, ಸಂಜೆ ಆದರೆ ದೇವಸ್ಥಾನಕ್ಕೆ ಹೋಗ್ಬರ್ಬೇಕು. ಇನ್ನು ಅದಾದ ನಂತರ ನಾನು ಸಂಜೆ ಸಿಗ್ತಾಯಿದ್ದೀನಿ ಸ್ನೇಹಿತರೆ. ಇವಾಗ ಸಾಯಂಕಾಲ ದೀಪ ಹಚ್ಚೋ ಟೈಮ್ ಆಗಿದೆ. ಸೊ ಮುಖ ತೊಳ್ಕೊಂಬಂದಿದ್ದೀನಿ. ನನ್ನ ಮುಖ ಯಾಕೋ ತುಂಬಾ ಉರಿ ಉರಿ ಅಂತ ಅನ್ನಿಸ್ತಾ ಇದೆ. ಏನೋ ಒಂಥರ ಈ ಈಗ ಈ ಬೇಸಿಗೆ ಅಲ್ವಾ, ಮೂಡ್ಗಾಳಿ ಅಂತ ಅಂತಾರೆ, ಈ ಗಾಳಿಗೆ ಆ ಮುಖ ಆ ಥರ ಆಗುತ್ತೆ. ಆದರೂ ಕೂಡ ಇಷ್ಟು ಉರಿ ಉರಿ ಆಗ್ತಾಯಿತ್ತು ಅಂದರೆ ನನ್ನ ಹತ್ರ ಮಾಯ್ಶ್ಚರೈಸರ್ ಕ್ರೀಮು ಕ್ರೀಮ್ ಇದೆ, ಬಟ್ ಅದೇನು ವರ್ಕ್ ಮಾಡ್ತಾಯಿಲ್ಲ. ಬೇರೆ ತರಬೇಕು, ನೋಡಬೇಕು ಅದೇನಾದರೂ ಸ್ವಲ್ಪ ಇದಾಗುತ್ತಾ ಅಂತ. ಅದಾದ ನಂತರ ನಾನಿಲ್ಲಿ ರೋಸ್ ವಾಟರ್ನ ಸ್ಪ್ರೇ ಮಾಡ್ಕೊಂಡೆ. ರೋಸ್ ವಾಟರ್ ಹಚ್ಚಿದ್ರೆ ಸ್ವಲ್ಪ ಮುಖ ಇದಾಗಿರುತ್ತೆ ಅಂತೇಳಿ. ನಂದು ಆಯ್ಲಿ ಸ್ಕಿನ್ನು, ಹಾಗಾಗಿ ನನಗೆ ರೋಸ್ ವಾಟ್ರು ಬೇಕೇ ಬೇಕು. ರೋಸ್ ವಾಟ್ರು ಇಲ್ಲದೆ ಸರಿ ಹೋಗಲ್ಲ. ಅದಾದ ನಂತರ ಮತ್ತೇನು ಕ್ರೀಮ್ ಹಚ್ಚಲಿಲ್ಲ, ನಾನು ವಿಭೂತಿ ಧರಿಸ್ತಾ ಇದ್ದೀನಿ.
ಇಷ್ಟೇ ನಾನು ಸ್ಕಿನ್ ಕೇರ್ ಮಾಡ್ಕೊಳ್ಳೋದು. ನೋಡೋಣ, ಆದರೆ ಯಾವುದು ತರ್ತೀನಿ ಇದನ್ನು ಮಾಯ್ಶ್ಚರೈಸರ್ ಕ್ರೀಮ ನೋಡೋಣ. ಇನ್ನು ಸಂಜೆ ಕೈಕಾಲು ಮುಖ ತೊಳೆದು ಈ ಥರ ವಿಭೂತಿ ಹಚ್ಚಿ ದೀಪ ಹಚ್ಚಬೇಕು. ವಿಭೂತಿ ಧರಿಸಿದ್ದಾಯಿತು, ಕುಂಕುಮ ಇಟ್ಕೊಂಡೆ. ಇವಾಗ ಇವಾಗ ದೀಪ ಹಚ್ಚಿ ಒಂದು ಸ್ವಲ್ಪ ಹೊತ್ತು ಬಾಗಿಲಲ್ಲಿ ವಾಕ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇನ್ನು ಪಾಪು ಕೂರ ಇದ್ದಾನೆ, ನೋಡೋಣ ಅವನ ಜೊತೆ ವಾಕ್ ಮಾಡೋಕ್ಕಾಗುತ್ತಂತ. ನನ್ನ ಮುಖ ನೋಡಿ ಹೇಗೆ ಕಾಣ್ತಾಯಿದೆ, ಅದು ಉರಿ ಉರಿ ಅಂತ ಅನ್ನಿಸ್ತಾ ಇದೆ ಮುಖ, ಏನೋ ಒಂಥರ ಕಿ ಕಿರಿಕಿರಿ ಆಗ್ತಾಯಿದೆ. ನೋಡೋಣ. ಅದಾದ ನಂತರ ಇಲ್ಲಿ ನೋಡಿ ಪಾಪು ಏನೋ ಹೇಳ್ತಾ ಇದ್ದಾನೆ. ಏನು ತೋರಿಸ್ತಾ ಇದ್ದಾನೆ ಅಂದರೆ, ನಾನು ಎಕ್ಸಸೈಸ್ ಮಾಡ್ತೀನಿ, ಯೋಗ ಮಾಡ್ತೀನಲ್ವ, ಅದನ್ನು ತೋರಿಸ್ತಾ ಇದ್ದಾನೆ ಅವನು, ಅಮ್ಮ ಹೀಗೆ ಮಾಡೋದು ಅಂತ ಹೇಳಿ. ಚೆನ್ನಾಗಿರುತ್ತೆ ಅವನ ಜೊತೆಗೆ ಈ ಥರ ಎಲ್ಲ ಆಟಗಳು. ಏನೋ ಸೂಪರ್ ಅಂತ ತೋರಿಸ್ತಾನೆ. ಏನೋ ಅವನು ಕಲ್ತಿರೋದು ಏನೇನೋ ಅವಾಗವಾಗ ಸುಮ್ಮನೆ ಏನೂ ಇರೋದೇ ಇಲ್ಲ ಕಾರಣ, ಅವನ ಪಾಡಿಗೆ ಅವ್ನು ಹೇಳ್ತಾ ಇರ್ತಾನೆ. ನಾವು ಅವನು ಹೇಳುವಾಗ ಕೇಳಬೇಕು, ಇಲ್ಲಾಂದರೆ ಸಿಟ್ಟು ಬರ್ತತೆ. ಅದಾದ ನಂತರ ವಾಕ್ ಬಂದ್ವಿ. ಇಲ್ಲಿ ನೋಡ್ಬೋದು ನಾನು, ಪಾಪು, ಹಾಗೇ ನಮ್ಮ ಪಕ್ಕದ ಮನೆ ಒಬ್ಬರು ಆಂಟಿ ಅವರು ಕೂಡ ಬಂದಿದ್ದಾರೆ ನಮ್ಮ ಜೊತೆಗೆ. ವಾಕ್ ಮಾಡ್ತಾಯಿದ್ದೀವಿ. ಒಂದು ಸ್ವಲ್ಪ ದೂರ ಅಷ್ಟೇ, ತುಂಬ ದೂರ ಏನು ಹೋಗಲ್ಲ. ಆಲ್ರೆಡಿ ಟೈಮ್ ಕೂಡ ಆಗಿದೆ ಇವತ್ತು. ಇಲ್ಲಾಂದರೆ ಒಂದು ಅಲ್ಲಿ ಲೇಔಟ್ ಇದೆ, ಅಲ್ಲಿ ಹೋಗಿ ಒಂದು ಮೂರು ನಾಲ್ಕು ರೌಂಡ್ ಹಾಕ್ಕೊಂಬರ್ತಿದ್ವಿ. ಇವತ್ತು ಸ್ವಲ್ಪ ಟೈಮ್ ಆಗಿದೆ, ಹಾಗಾಗಿ ಇಲ್ಲೇ ನಮ್ಮ ಮನೆ ಎದುರಿಗೇನೆ ಒಂದು ಸ್ವಲ್ಪ ದೂರ ಓಡಾಡ್ತೀವಿ. ಇನ್ನು ಅದೆಲ್ಲ ಆದಮೇಲೆ ರಾತ್ರಿ ಸಿಗ್ತಾಯಿದ್ದೀನಿ ಸ್ನೇಹಿತರೆ. ಊಟ ಎಲ್ಲ ಆಯಿತು. ನಾವಿವತ್ತು ದೇವಸ್ಥಾನಕ್ಕೆ ಕೂಡ ಹೋಗಿದ್ವಿ. ಅಲ್ಲೇನು ವೀಡಿಯೋ ಮಾಡಲಿಲ್ಲ, ಬರೀ ಹೋಗಿದ್ದು ಬಂದಿದ್ದೆ ವೀಡಿಯೋ ಆಗುತ್ತೆ ಅಂತ ಹೇಳಿ ನಾನು ದೇವಸ್ಥಾನಕ್ಕೆ ಹೋದಾಗ ಮಾಡಲಿಲ್ಲ. ಸ್ವಲ್ಪ ಲೇಟಾಗಿತ್ತು, ಹೋಗಿದ್ದು ಬಂದಿದ್ದಷ್ಟೇ. ಬರ್ತಾ ಒಂದು ಸ್ವಲ್ಪ ದಿನಸಿ ಸಾಮಾನು ಖಾಲಿಯಾಗಿತ್ತು, ಅದನ್ನ ತೊಗೊಂಬಂದ್ವಿ. ಬಂದ ತಕ್ಷಣ ಹೇಳಿದ್ನಲ್ವ, ಮಧ್ಯಾಹ್ನದ್ದು ಅನ್ನ ಇತ್ತು, ಇವತ್ತು ಅದನ್ನೇ ಊಟ ಮಾಡಿದ್ದು. ದೇವಸ್ಥಾನದಲ್ಲಿ ಸ್ವಲ್ಪ ಪ್ರಸಾದ ಕೊಟ್ಟಿದ್ದರು, ಹಾಗಾಗಿ ಮುದ್ದೆ ಬೇಡ ಅನಿಸ್ತು, ಇದ್ದಿದ್ದನ್ನೇ ಊಟ ಮಾಡಿದ್ವಿ. ಇವಾಗ ಅವರಿಬ್ಬರು ಮಲ್ಗೋಕೆ ಹೋಗಿದ್ದಾರೆ ಅಪ್ಪ ಮಗ. ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನಾಳೆ ಸಂಕಷ್ಟಿ ಇದೆ ಅಲ್ವಾ, ಅದು ನೆನಪಾಯಿತು, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಕ್ಲೀನ್ ಮಾಡ್ತಾಯಿದ್ದೆ. ನಾಳೆ ಸಂಕಷ್ಟಿ ಮಾಡೋದಾ ಏನು ಅಂತ ಎಲ್ಲನ ಮಾಡಿದರೆ ಆ ವಿಡಿಯೋನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಮ್ಮ ಕಡೆ ಆದರೆ ಸಂಕಷ್ಟಿ ಎಲ್ಲ ಸುಮಾರು ಥರ ಮಾಡ್ತಾರೆ. ನೋಡೋಣ ನಾನು ನಾಳೆ ಹೇಗೆ ಆಚರಣೆ ಮಾಡ್ತೀನಿ ಅಂತ ಮಾಡಿದರೆ. ಇನ್ನು ಅದಾದ ನಂತರ ರಾತ್ರಿ ಸ್ಕಿನ್ ಕೇರ್ ಬೇಕೇ ಬೇಕು ಸ್ನೇಹಿತರೆ. ಈ ಮೂಡ್ಗಾಳಿಲಂತೂ ನನಗೆ ತುಂಬಾ ಇರಿಟೇಟ್ ಆಕೈತೆ ಮುಖ, ಹಾಗಾಗಿ ಫೇಸ್ ವಾಶ್ ಮಾಡ್ಕೊಬಂದೆ. ಹಾಗೆ ಇವತ್ತು ಸ್ವಲ್ಪ ದಿನಸಿ ಸಾಮಾನು ತರುವಾಗ ಪಾಂಡ್ಸ್ದು ಮಾಯ್ಶ್ಚರೈಸರ್ ಕ್ರೀಮೂ ಕೂಡ ತಂದೀನಿ. ಜೆಲ್, ನನಗೆ ಕ್ರೀಮು ಆಗಲ್ಲ, ಜೆಲ್ ಟೈಪಿಂದು ಹಂಗೆ ತಂದಿದ್ದೀನಿ. ನೋಡೋಣ, ಒಂದೆರಡು ದಿನ ಆದರೂ ಬೇಕು ಅನಿಸುತ್ತೆ ಅದ್ರ ರಿಸಲ್ಟ್ ಸಿಗೋಕ್ಕೆ.
ನನಗೆ ಸಿಕ್ಕಾಪಟ್ಟೆ ಒಂಥರ ಹಿಂಗೆ ಮುಟ್ಕೊಂಡ್ರೂ ಇರಿಟೇಟ್ ಆಗ್ತಾಯಿತ್ತು, ಹಂಗೆ ಆಗ್ತಾಯಿತ್ತು. ಹಂಗೆ ತಂದಿದ್ದೀನಿ. ನೋಡೋಣ, ನಿಮಗೆ ಯಾರ್ದಾರು ಯಾರಿಗಾದರೂ ಯಾವುದಾದ್ರೂ ಕ್ರೀಮ್ ಗೊತ್ತಿದ್ದರೆ, ಅಂದರೆ ಮಾಯ್ಶ್ಚರೈಸರ್ ಕ್ರೀಮು ತಿಳಿಸಿ.
ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಇಷ್ಟೇ. ಸೋಮವಾರದ ಇವತ್ತಿನ ದಿನ ಫುಲ್ ಹೇಗಿತ್ತು ಅಂತ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿ ವಿಡಿಯೋನ ತೋರಿಸಿದ್ದೀನಿ. ಈಗ ಮಲ್ಗೋ ಟೈಮು. ನಮ್ಮ ಪಾಪು ನನ್ನ ಕಾಯ್ತಾ ಇದ್ದಾನೆ ಹಾಸಿಗೆ ಒಳಗಡೆ, ಫುಲ್ ಕಿತಾಪತಿ ಮಾಡ್ತಾ ಇದ್ದಾನೆ. ಪಾಪು ಬರಬೇಡ, ಸೊಳ್ಳೆ ಒಳ ಹೋಗತ್ತೆ. ಫುಲ್ ಕಿತಾಪತಿ ಮಾಡ್ತಾ ಇದ್ದಾನೆ. ಈಗ ಮಲ್ಗೋಣ ಅಂತೇಳಿ ವಿಡಿಯೋ ಮುಗ್ಸೋಣ ಅಂತೇಳಿ ಶುರು ಮಾಡಿದೆ. ನನ್ನ ಮಗ ಇದು ಮತ್ತೆ ಆಟ ಶುರು ಮಾಡ್ತಾ ಇದ್ದಾನೆ ಹೊಸ್ದಾಗಿ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ವಿಡಿಯೋ ಹೇಗಿತ್ತು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೋಗಿ ಬರ್ತೀನಿ, ಸಿಗೋಣ ನಾಳೆಯ ವಿಡಿಯೋದೊಂದಿಗೆ, ಅಂದರೆ ಹೊಸ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಎದುರಿಗೆ ಬರ್ತೀನಿ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.